ಹಾಯ್ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಬಸವರಾಜ್. ನಾನು ಇವತ್ತಿನೊಂದು ವಿಡಿಯೋದಲ್ಲಿ ನಿಮಗೆ ಏನನ್ನು ಹೇಳಲಿಕ್ಕೆ ಬರ್ತಿದ್ದೇನೆ ಅಂದರೆ, ಈಗ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬಹಳ ಭಾರಿ ಕೇಳಿರುವಂತಹ ಒಂದು ಪ್ರಾಚೀನ ಇತಿಹಾಸದ ಪ್ರಶ್ನೋತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ಮಾಡಲಿಕ್ಕಿದ್ದೀನಿ. ಈ ವಿಡಿಯೋದಲ್ಲಿ ಬರೀ ಕೇವಲ ಇಪ್ಪತ್ತು ಪ್ರಶ್ನೆಗಳನ್ನು ತಂದಿರುವಂಥದ್ದು. ಇಪ್ಪತ್ತು ಪ್ರಶ್ನೆ ಅದರಲ್ಲಿ ಪ್ರತಿದಿನಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಕ್ವಶನ್ಗಳನ್ನು ನಾನು ತರ್ತಾ ಇದ್ದೇನೆ. ಇವು ಹಿಂದಿನ ವರ್ಷದಲ್ಲಿ ನಡೆದಿರುವಂತಹ ಪಿ ಎಸ್ ಐ ಇರ್ಬೋದು, ಕೆ ಎಸ್ ಐ ಇರ್ಬೋದು, ಅಥವಾ F D S D R S I ಎಲ್ಲ ಕೇಳಿರುವಂತಹ professor, P U C P U C lecturer ಆಗಿರ್ಬೋದು, ಎಲ್ಲ ರೀತಿಯ ಟೀಚರ್ಸ್ ಟೀಚರ್ಸ್ ಎಕ್ಸಾಮಲ್ಲಿ ಕೇಳಿರುವಂತಹ ಎಲ್ಲ ಎಕ್ಸಾಮ್ಗಳ ಒಂದು ಕ್ವಶನ್ ಸರ್ ಈ ವಿಡಿಯೋದಲ್ಲಿ ತಂದಿದ್ದೇನೆ. ಈ ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡೋಣ. ನಾವೀಗ ಮೊದಲ ಬಾರಿಗೆ ನಾವು ಕೇಳಿರುವಂಥ ಒಂದು ಕ್ವಶನ್ನ ನೋಡೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಅಚ್ಚು ಹಾಕಿದವರು ಯಾರು? ಈ ಪ್ರಶ್ನೆಯನ್ನು ಪಿ ಎಸ್ ಐಯಲ್ಲಿ ಕೇಳಿರುವಂಥ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಿ ಎಸ್ ಐ ಎಕ್ಸಾಮಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಆಗಿರುತ್ತೆ. ಈ ಒಂದು ಕ್ವಶನ್ಗೆ ಉತ್ತರ ಯಾವುದನ್ನು ನೋಡೋದಾದರೆ ಡಿ ಇಲ್ಲಿ ಬರುವಂಥದ್ದು ಡಿ ಕುಶಾನರು ಈ ಒಂದು ಮೊದಲ ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಅಚ್ಚು ಹಾಕಿದವರಾಗಿರ್ತಾರೆ. ಓಕೆ, ಈಗ ನೆಕ್ಸ್ಟ್ ಕ್ವಶನ್ನ ನೋಡೋದಾದರೆ ಸದೀಗ ಎರಡನೇ ಕ್ವಶನೆಲ್ಲ ನಾವು ನೋಡೋದಾದರೆ, ಗಾಂಧಾರ ಕಲೆಯ ಪ್ರಮುಖ ಪೋಷಕರು ಎರಡು ಯಾರು? ಪೋಷಕರು ಯಾರು ಅಂತ ಕೇಳೋದಾದರೆ ಇಲ್ಲಿ ಪಿ ಎಸ್ ಐ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೇಳಿರುವಂತಹ ಒಂದು ಕ್ವಶನ್ ಆಗಿದೆ. ಇದರಲ್ಲಿ ಯಾರು ಬರ್ತಾರೆ ಗಾಂಧಾರ ಕಲೆಯ ಪ್ರಮುಖ ಪೋಷಕರು ಅಂತ ಬಂದಾದರೆ ಇಲ್ಲಿ ಶಕರು ಮತ್ತು ಕುಶಾನರು ಈ ಒಂದು ಕ್ವಶನ್ಗೆ ಆನ್ಸರ್ ಆಗಿರುತ್ತದೆ. ಗಾಂಧಾರ ಕಲೆಯ ಪ್ರಮುಖ ಪೋಷಕರಾಗಿರ್ತಾರೆ ಕುಶ ಶಕರು ಮತ್ತು ಕುಶಾನರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಿ ಎಸ್ ಐ ಎಕ್ಸಾಮಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಆಗಿರುತ್ತೆ. ಈ ಮತ್ತು ಮೂರನೇ ಒಂದು ಕ್ವಶನ್ ನೋಡೋದಾದರೆ ಸರಿಯಾದ ಜೋಡಣೆ, ನೀವು ಹೊಂದಿಸಿ ಬರೆಯೋದಂತೂ ಸರಿಯಾದ ಜೋಡಣೆ ಆಗಿರುತ್ತೆ. ಈ ಒಂದು ಜೋಡಣೆಯಲ್ಲಿ ನಾನು ನೋಡ್ಕೋದಾದರೆ ಈ ಒಂದು ಜೋಡಣೆ ಕಷ್ಟ ಇದು ತಪ್ಪಿದು ಅಂತ ನೋಡ್ಕೊ ನೋಡ್ಕೋಕಾಗುತ್ತೆ. ಇಲ್ಲಿ ನಾವು ಇಲ್ಲಿ ಒಳಗೊಂದು ಕ್ವಶನಲ್ಲಿ ಹೇಗಿರುತ್ತೆ ಗೊತ್ತಾ, ಆನ್ಸರು ಕರೆಕ್ಟು ಕೊಟ್ಟಿರ್ತಾರೆ, ಎಲ್ಲ ಕರೆಕ್ಟ್ ಇರ್ತದೆ, ಹೊಂದಿಸೋದೇನೇ ಇರಲ್ಲ, ಬರೋಬ್ಬರಿ ಕೊಟ್ಟಿರ್ತಾರೆ. ಆದ್ರೆ ನಾವು ಏನಪ್ಪ ಅಂದ್ರೆ ನಮ್ಗೆ ಕನ್ಫ್ಯೂಷನ್ ಮಾಡಿಬಿಟ್ಟಿರ್ತಾರೆ, ಅವ್ರು ತಪ್ಪಾಗ್ಯದೋ ಕರೆಕ್ಟ್ ಆಗ್ಯದೋ ಅನ್ನೋದು ಗೊತ್ತಿರಲ್ಲ. ಅದನ್ನು ನಾವು ನೋಡ್ಕೊತ ಹೋದ್ರೆ ಇಲ್ಲಿ ಯೋಗ ಅಂತಿದೆ, ಯೋಗ ಪತಂಜಲಿ ಕರೆಕ್ಟ್ ಆಗುತ್ತದು, ಪತಂಜಲಿ ಅವ್ರು ಮಾಡೋಂಥ ಯೋಗ. ಇನ್ನು ನ್ಯಾಯ ಅಂದ್ರೆ ಗೌತಮ ಬುದ್ಧ ಬರೆದಂಥದ್ದು, ಬುದ್ಧ. ಓಕೆ, ಗೌತಮ ಬುದ್ಧ ಬುದ್ಧ ಇಲ್ಲ ಗೊತ್ತೇ, ಇನ್ನು ಸಾಂಖ್ಯ ಅಂತ ಬರುತ್ತೆ ಇದು, ಇದು ಕಪಿಲ್ ಅವ್ರು ಬರುತ್ತೆ, ಕಪಿಲ ಇದಾಗುತ್ತೆ. ಇಲ್ಲಿ ಉತ್ತರ ಮೀಮಾಂಸೆಯಿಂದ ಬಾದರಾಯಣ ಅಂತ ಇಲ್ಲಿ ಹೊಂದಿಕೊಳ್ಳುತ್ತೆ, ಉತ್ತರ ಮೀಮಾಂಸೆಯಲ್ಲಿ ಬಾದರಾಯಣ. ಇದು ಎಷ್ಟರಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಆಗುತ್ತೆ ಅಂತ ನೋಡೋದಾದ್ರೆ ನಾವಿಲ್ಲಿ ಪಿ ಎಸ್ ಐ ಎರಡು ಸಾವಿರ ಎರಡರಲ್ಲಿ ಒಂದು ಬಂದಿರುವಂಥ ಈ ಒಂದು ಕ್ವಶನ್ ಆಗಿರುತ್ತೆ. ಈ ಒಂದು ಕ್ವಶನು ಬಹಳ ನಮಗೆ ಯೂಸ್ ಆಗುತ್ತೆ. ಈ ಕ್ವಶನು ಬಹಳ ಸಲ ರಿಪೀಟ್ ಆಗಿದೆ. ಓಕೆನಾ? ಓಕೆ, ಮತ್ತಿನ್ನು ಎಷ್ಟನೇ ಕ್ವಶನ್, ನಾಲ್ಕನೇ ಕ್ವಶನಲ್ಲಿ ನೋಡ್ಕೊತಾ ಹೋಗೋಣ ನಾವೀಗ. ಓಕೆ, ವೈದಿಕ ಜನರು ಪ್ರಪ್ರಥಮವಾಗಿ ಬಳಸಿದ ಲೋಹ ಯಾವುದಾಗಿರುತ್ತೆ ನೋಡೋದಾದ್ರೆ, ವೈದಿಕ ಜನರು ಪ್ರಪ್ರಥಮವಾಗಿ ಬಳಸಿರುವಂಥ ಲೋಹ ಯಾವುದು? ಪಿ ಎಸ್ ಐ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರುವಂಥ ಇದೊಂದು ಕ್ವಶನ್ನು ಯಾವುದು? ವೈದಿಕ ಜನರು ಪ್ರಪ್ರಥಮವಾಗಿ ಬಳಸಿದ ಲೋಹ ಯಾವುದು ಅಂತ ನೋಡಿದ್ರೆ ಡಿ ತಾಮ್ರವನ್ನು ಮೊದಲೇ ಬಾರಿಗೆ ಬಳಸ್ತಾರೆ. ಓಕೆ, ಫಸ್ಟ್ ಫಸ್ಟ್ ಬಳಸಿರುವಂಥ ಒಂದು ಲೋಹ ಆಗಿರುತ್ತೆ. ಓಕೆನಾ? ಓಕೆ, ಈ ಒಂದು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ನಾವೀಗ ಐದನೇ ಕ್ವಶನ್, ಬೌದ್ಧ ಧರ್ಮವು ವ್ಯಾಪಕವಾಗಿ ಪ್ರಚಾರವಾಗಲು ಕಾರಣವಾದ ಭಾಷೆ ಯಾವುದು? ಇದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಈ ಕಾರಣವಾದ ಭಾಷೆ ಯಾವುದು ಅಂತ ಕೇಳಿದ್ರೆ ಆರ್ ಎಸ್ ಐನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಆಗಿರುತ್ತೆ. ಇದಕ್ಕೆ ನಾವು ಯಾವ ಒಂದು ಕ್ವಶನನ್ನು ನೋಡೋದಾದರೆ ಇಲ್ಲಿ ಪಾಳಿ ಭಾಷೆ ಎಂಬುದು ಬಿ ರೈಟ್ ಆನ್ಸರ್ ಬಿ ಆಗುತ್ತೆ. ಬಿ ರೈಟ್ ಆನ್ಸರ್ ಪಾಳಿ ಭಾಷೆಯಲ್ಲಿ ಬೌದ್ಧ ಧರ್ಮವು ವ್ಯಾಪಕವಾಗಿ ಪ್ರಚಾರವಾಗಲಿಕ್ಕೆ ಮೇನ್ ಕಾರಣ ಆಗ್ತದೆ. ಓಕೆ, ಈಗ ಮತ್ತು ಐದನೇ ಒಂದು ಆರನೇ ಕ್ವಶನ್ ನೋಡೋದಾದರೆ ಕಳಿಂಗ ಯುದ್ಧ ಅಂದರೆ ಅಶೋಕ ನಡೆಸಿರುವಂಥ ಒಂದು ಕಳಿಂಗ ಯುದ್ಧ ಎಷ್ಟರಲ್ಲಿ ನಡೆಯುತ್ತೆ ಅನ್ನೋದು ಇಲ್ಲಿ ಮೇನ್ ಇದಾಗುತ್ತೆ. ಓಕೆ, ಈ ಸದ್ ನೋಡಿದಾಗ ಆರ್ ಎಸ್ ಐ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಇರುತ್ತೆ ಪೇಪರ್ನಲ್ಲಿ ಎಕ್ಸಾಮ್ನಲ್ಲಿ. ಇದಕ್ಕೆ ನಾವು ಯಾವುದೋ ಒಂದು ಉತ್ತರ ಕರೆಕ್ಟ್ ಅಂತ ನೋಡೋದಾದರೆ ಇಲ್ಲಿ ಸಿ ಒಂದು ಆಪ್ಷನ್ ಇದೆ ನೋಡ್ತಾ ಇರ್ಬೋದು, ಇನ್ನೂರ ಅರವತ್ತೆರಡರಿಂದ ಇನ್ನೂರ ಅರವತ್ತೊಂದು ಕ್ರಿಸ್ತಶಕ ಪೂರ್ವದಲ್ಲಿ, ಕ್ರಿಸ್ತಶಕ ಪೂರ್ವ. ಓಕೆ, ಇದನ್ನು ನೋಡ್ಕೋಬೋದು. ಕ್ರಿಸ್ತಶಕ ಪೂರ್ವದಲ್ಲಿ ಒಂದು ಕಳಿಂಗ ಯುದ್ಧ ಅಶೋಕ ಚಕ್ರವರ್ತಿ ನಡೆಸಿರುವಂಥ ಮೌರ್ಯ ಮೌರ್ಯ ಸಾಮ್ರಾಜ್ಯ ಬರ್ತಾರಲ್ಲ, ಚಂದ್ರಗುಪ್ತ ಮೌರ್ಯ, ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ. ಅವ್ರ ಮಗ ಅಂತ ಬಿಂದುಸಾರ, ಬಿಂದುಸಾರನ ಮಗನೇ ಅಶೋಕ ಸಾಮ್ರಾಟ ಚಕ್ರವರ್ತಿ ಅಶೋಕ ಅಂತ ನಾವು ಕರೆಯೋದು. ಬೌದ್ಧ ಏನು ಕಳಿಂಗ ಯುದ್ಧ ನಡೆಸಿರುವಂಥದ್ದು. ಓಕೆನಾ, ಅದು ಬೌದ್ಧ ಧರ್ಮಕ್ಕೆ ಇದಾಗ್ತಾನೆ ಅವನು, ಏನಪ್ಪ ಬಹಳ ಒಂದು ಮಹತ್ವ ಕೊಡ್ತಾನೆ. ಓಕೆ ಓಕೆ ಮತ್ತು ಮುಂದಿನ ಒಂದು ಕ್ವಶನ್ ನೋಡೋದಾದರೆ ಇನ್ನು ಹರ್ಷವರ್ಧನ ಬರ್ತಾನೆ. ಹರ್ಷವರ್ಧನ, ಓಕೆನಾ, ದಕ್ಷಿಣ ಪ್ರದೇಶ್ವರ ನಮಗೆ ಈ ದಕ್ಷಿಣ ಪ್ರದೇಶ ಇಮ್ಮಡಿ ಪುಲಕೇಶಿ ಒಂದು ಉತ್ತರ ಪ್ರದೇಶ್ವರ ಅಂತ ಅವನ್ನ ಕರೀತಿರ್ತಾರೆ. ಓಕೆನಾ, ಹರ್ಷವರ್ಧನ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ಮಾಡಿದ ಚೀನಿ ಯಾತ್ರಿಕ ಯಾರು ಅಂತ ಕೇಳ್ತಾರೆ ಇಲ್ಲಿ. P S I H K nine Hyderabad Karnataka ಅದು ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂಥ ಈ ಒಂದು ಕ್ವಶನ್ಗೆ ಉತ್ತರ ಯಾವುದು ಅಂತ ನೋಡೋದಾದರೆ ಹರ್ಷವರ್ಧನ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟಂತಹ ಚೀನಿ ಯಾತ್ರಿಕ ಹುವನ್ ಸಾಂಗ್ಸ್. ಇಲ್ಲಿ ಅದನ್ನು ನೋಡ್ತಾ ಇರ್ಬೋದು. ಇಲ್ಲಿ ಬಿ ಅಂಶ ಬಿ ಒಂದು ಆಪ್ಷನಲ್ಲಿ ಹುವನ್ ಸಾಂಗ್ ಹುವನ್ ಸಾಂಗ್ ಈ ಒಂದು ಆನ್ಸರ್ ಇರುತ್ತೆ. ಓಕೆ, ಇಲ್ಲಿ ನಾವು ಒಂದು ಎಂಟನೇ ಒಂದು ಕ್ವಶನ್ನ ನೋಡೋದಾದರೆ ಇಲ್ಲಿ ಚೋಳ ಸಾಮ್ರಾಜ್ಯದ ಕೆಳಗಿನ ಯಾವ ರಾಜ್ಯ ತನ್ನ ಆಳ್ವಿಕೆಯಲ್ಲಿ ಮಾಲ್ಡೀವ್ಸ್ ವಶಪಡಿಸಿಕೊಂಡಿದ್ದ? ಚೋಳ ಸಾಮ್ರಾಜ್ಯದ ಕೆಳಗಿನ ಯಾವ ರಾಜ್ಯ ಈ ಮಾಲ್ಡೀವ್ಸ್ ಸಾಮ್ರಾಜ್ಯನ ವಶಪಡಿಸಿಕೊಳ್ತಾನೆ? ಪಿ ಎಸ್ ಐ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂಥ ಒಂದು ಮೇನ್ ಕ್ವಶನ್ ಆಗಿರುತ್ತೆ. ಯಾವ ಸ ಯಾವ ರಾಜ್ಯ ಚೋಳ ಸಾಮ್ರಾಜ್ಯ ರಾಜ್ಯ ಮಾಲ್ಡೀವ್ಸ್ ಇದು ಮಾಡ್ಕೋತಾನೆ ಅಂದರೆ ಬಿ ಆಪ್ಷನ್ ಬರುವಂಥ ರಾಜೇಂದ್ರ ಚೋಳನು ಈ ಒಂದು ಆನ್ಸರ್ಗೆ ಕರೆಕ್ಟ್ ಉತ್ತರ ಆಗುತ್ತೆ. ರಾಜೇಂದ್ರ ಚೋಳ ಮಾಲ್ಡೀವ್ಸನ್ನು ವಶಪಡಿಸಿಕೊಳ್ತಾನೆ. ಓಕೆ, ಮತ್ತು ಇಲ್ಲಿ ಒಂಬತ್ತನೇ ಕ್ವಶನ್ ನೋಡ್ತಾ ಇದ್ದಾರೆ, ಅಶೋಕನ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಬೌದ್ಧ ಧರ್ಮದ ಸನ್ಯಾಸಿ ಯಾರು? ಓಕೆ, ಇಲ್ಲಿ ನೋಡೋದು ಅಶೋಕನ ಸಾಮ್ರಾಜ್ಯದ ಮೇಲೆ ಅಶೋಕನ ಮೇಲೆ ಪ್ರಭಾವ ಹೆಚ್ಚು ಪ್ರಭಾವ ಬೀರಿದ್ದ ಬೌದ್ಧ ಸನ್ಯಾಸಿ ಯಾರು? ಓಕೆ, ಇಲ್ಲಿ ನೀವು ನೋಡಬೇಕಾಗುತ್ತೆ ಯಾವ ಕರೆಕ್ಟ್. ಪಿ ಎಸ್ ಐ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಆಗಿರುತ್ತೆ. ಇದಕ್ಕೆ ನಾವು ಬಿ ಕರೆಕ್ಟ್ ಉತ್ತರ ಉಪಗುಪ್ತ. ಉಪಗುಪ್ತನು ಈ ಒಂದು ಅಶೋಕನ ಮೇಲೆ ಪ್ರಭಾವ ಬೀರುವಂಥ ಒಂದು ಬೌದ್ಧ ಸನ್ಯಾಸಿ ಆಗಿರುತ್ತಾನೆ. ಓಕೆ, ಇನ್ನು ಹತ್ತು ಕ್ವಶನ್ನು, ನಾಲ್ಕು ವೇದಗಳಲ್ಲಿ ಸರಿ ಮೊದಲನೇ ವೇದ ಯಾವುದು ಅಂತ ನೋಡೋದಾದರೆ, ಓಕೆ, ಇವರಲ್ಲಿ ಮೊದಲನೇ ವೇದ ಯಾವುದು ಅಂತ ನೋಡ್ಕೋದಾದರೆ ಪಿ ಎಸ್ ಐ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂಥ ಒಂದು ಕ್ವಶನ್ನು. ಇಲ್ಲಿ ನೋಡೋದಾದರೆ ನಾವು ಋಗ್ವೇದವು ಎ ಆಪ್ಷನ್ ಇರೋದ ಋಗ್ವೇದವು ನಮಗೆ ಮ ನಾಲ್ಕು ವೇದಗಳಲ್ಲಿ ಮೊದಲನೇ ವೇದ ಆಗಿರುತ್ತದೆ. ಓಕೆ, ಇನ್ನು ಹನ್ನೊಂದನೇ ಕ್ವಶನ್ನು. ಓಕೆ, ಹನ್ನೊಂದನೇ ಕ್ವಶನ್ ಕ್ವಶನ್ ಏನಿದೆ, ಗೀತಾ ಗೋವಿಂದ ಕೃತಿಯನ್ನು ಬರೆದವರು ಯಾರು? ಗೀತಾ ಗೋವಿಂದ ಕೃತಿ ಕೃತಿಯನ್ನು ಬರೆದವರು ಪಿ ಎಸ್ ಐ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದಂಥ ಕ್ವಶನ್ನು. ಇದರಲ್ಲಿ ನಾವು ಜಯದೇವ ಅನ್ನೋ ಒಂದು ಆಪ್ಷನ್ ನೋಡ್ತೇವೆ. ಎ ಆಪ್ಷನ್ನು ಜಯದೇವ, ಜಯದೇವ ಗೀತಾ ಗೋವಿಂದ ಕೃತಿಯನ್ನು ಬರೆದವರಾಗಿರ್ತಾರೆ. ಓಕೆ, ಮತ್ತೆ ಒಂದು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಮಹಾಬಲಿಪುರಂನಲ್ಲಿರುವ ಶಿಲೆಗಳನ್ನು ಕತ್ತರಿಸಿ ನಿರ್ಮಿಸಿರುವ ವಾಸ್ತುಶೈಲಿ ಶೈಲಿಯ ರಥಗಳನ್ನು ನಿರ್ಮಿಸಿದ ರಾಜವಂಶ ಯಾವುದು? ಪಿ ಎಸ್ ಐ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂಥ ಒಂದು ಕ್ವಶನ್ನು. ಓಕೆನಾ, ಮಹಾಬಲಿಪುರಂನಲ್ಲಿ ಇರುವ ಶಿಲೆಗಳನ್ನು ಕತ್ತರಿಸಿ ನಿರ್ಮಿಸಿರುವ ವಾಸ್ತು ಶೈಲಿಯ ರಥಗಳನ್ನು ನಿರ್ಮಿಸಿದ ರಾಜವಂಶ. ಓಕೆ, ಇಲ್ಲಿ ಸಿ ಒಂದು ಆಪ್ಷನ್ ಬರ್ತಿರೋದು ಪಲ್ಲವರು. ಪಲ್ಲವರು ಈ ಒಂದು ಮಹಾಬಲಿಪುರಂನಲ್ಲಿ ಶಿಲೆಯನ್ನು ಕತ್ತರಿಸಿ ವಾಸ್ತುಶೈಲಿಯ ರಥಗಳನ್ನು ನಿರ್ಮಿಸ್ತಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿದಂಥ ಕ್ವಶನ್. ಯಾವುದು ಸಿಂಧೂ ಕಣಿವೆ ನಾಗರಿಕತೆಯ ಅತ್ಯಂತ ದೊಡ್ಡ ನಗರ? ಯಾವುದು ಸಿಂಧೂ ಕಣಿವೆ ನಗರ ನಾಗರಿಕತೆಯ ಅತ್ಯಂತ ದೊಡ್ಡ ನಗರ ಅಂತ ನೋಡೋದಾದರೆ ನಾವಿಲ್ಲಿ ಪಿ ಎಸ್ ಐ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂಥ ಒಂದು ಕ್ವಶನ್ನು ಯಾವುದಾಗುತ್ತೆ? ಮೆಹೆಂಜೋದಾರೋ ಆಗುತ್ತೆ. ಟಿ ಆಪ್ಷನಲ್ಲಿ ಬಂದಿರುವಂಥ ಒಂದು ಮೆಹೆಂಜ ಮೆಹೆಂಜೋದಾರೋ ಸಿಂಧೂ ಕಣಿವೆ ನಾಗರಿಕತೆಯ ಅತ್ಯಂತ ದೊಡ್ಡ ನಗರ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ಹದಿನಾಲ್ಕನೇ ಕ್ವಶನ್ ಒಂದು ನೋಡೋದಾದರೆ, ಈ ಜೈನ ಧರ್ಮದ ಪ್ರಥಮ ತೀರ್ಥಂಕ ಯಾರು? ಜೈನ ಧರ್ಮದ ಪ್ರಥಮ ತೀರ್ಥಂಕ ಯಾರು? ಪಿ ಎಸ್ ಐ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂಥ ಒಂದು ಕ್ವಶನ್ನು ಯಾವುದಾಗಿರುತ್ತೆ ನೋಡೋದಾದರೆ ನೀವು ವೃಷಭನ ಅಂತ ಆಗುತ್ತೆ. ಇಲ್ಲಿ ಒಂದು ಕ್ವಶನಲ್ಲಿ ಪಿ ಎಸ್ ಐ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳುವಂಥದ್ದು ಜೈನ ಧರ್ಮದ ಪ್ರಥಮ ತೀರ್ಥಂಕ ಅಂತ ಬಂದಾಗ. ಓಕೆ, ಮತ್ತು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಹದಿನೈದನೇ ಕ್ವಶನು, ಅಶೋಕನ ಯಾವ ಶಾಸನವು ಕಳಿಂಗದ ಮೇಲೆ ಆತನ ವಿಜಯವನ್ನು ವರ್ಣಿಸ್ತದ? ಹಂಗಂದ್ರೆ ಅಶೋಕ ಗೆದ್ದಿದ್ದು ಕಳಿಂಗ ಇದು ಕಳಿಂಗ ರಾಜ್ಯದ ಮ್ಯಾಗ ಗೆದ್ದಿದ್ದಕ್ಕೆ ಯಾವ ಶಾಸನ ಅದಕ್ಕೆ ವರ್ಣನೆ ಕೊಡ್ತದಂತ ನಾವು ಇಲ್ಲಿ ನೋಡೋದಾದರೆ ಯಾವುದೇ ಶಾಸನ ನೋಡ ನಾವು ಇಲ್ಲಿ ನೋಡಬೇಕಾಗುತ್ತೆ. ಹದಿಮೂರನೇ ಶಾಸನ ಸಿ ಅಲ್ಲಿ ಬಂದಿರುವಂತಹ ಒಂದು ಹದಿಮೂರನೇ ಶಾಸನ ಅಶೋಕನ ದಿಗ್ವಿಜಯಗಳ ಬಗ್ಗೆ ತಿಳಿಸುತ್ತೆ ಕಳಿಂಗ ರಾಜ್ಯದ ಮೇಲೆ. ಓಕೆ, ಮತ್ತು ಇಲ್ಲಿ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸತ್ಯವಾಗಿದೆ ಅಂತ ಇಲ್ಲಿ ನೋಡ್ಕೊಬೇಕಾಗುತ್ತೆ. ಓಕೆನಾ, ಇಲ್ಲಿ ಒಂದು ಅದ್ವೈತ ಸಿದ್ಧಾಂತ, ದೈವ ಸಿದ್ಧಾಂತ, ಬಸವಣ್ಣವ್ರದ್ದು ಸಿದ್ಧಾಂತಗಳು ಇರ್ತಾವಲ್ಲ, ಅಕುರಲ್ಲಿ ಇಲ್ಲಿ ಶಂಕರಾಚಾರ್ಯರು ಮಧ್ವಾಚಾರ್ಯರು ಇಬ್ಬರು ಕೇಳಿರ್ತಾರೆ. ಈ ಅದು ಈ ಸಿದ್ಧಾಂತಗಳು ಕರೆಕ್ಟ್ ಅದಾವ ಅಥವಾ ತಪ್ಪದವ ಅಂತ ಕೇಳಕತ್ತಾರೆ ಅವರು. ಇಲ್ಲಿ ನೋಡೋದಾದರೆ ಇಲ್ಲಿ ಸಿ ಒಳಗೆ ಇರುತ್ತೆ ನೋಡು, ಹಿಂಗೆ ಡಿ ಯಾವುದು ಯಾವುದು ಅಲ್ಲ, ಡಿ ಸಿ ಎರಡು. ಇಲ್ಲಿ ನಾವು ಮೊದಲು ಓದ್ಕೊಳ್ಳೋಣ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ, ಮಧ್ವಾಚಾರ್ಯರು ದೈವತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಓಕೆ, ಶಂಕರಾಚಾರ್ಯರು ದೈವತ ಸಿದ್ಧಾಂತ ಪ್ರತಿಪಾದಿಸ್ತಾರೆ, ಮಧ್ವಾಚಾರ್ಯರು ಇದನ್ನು ದೈವತ ಶಿ ಅದೈವತ ಸಿದ್ಧಾಂತವನ್ನು ಶಂಕರಾಚಾರ್ಯರು, ದೈವತ ಸಿದ್ಧಾಂತವನ್ನು ಮಧ್ವಾಚಾರ್ಯರು ಒಪ್ಕೋತಾರೆ. ಹಂಗಂದ್ರೆ ಆಪ್ಷನ್ ಸಿ ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಆಪ್ಷನ್ ಸಿ ಎರಡು ಕರೆಕ್ಟ್ ಆಗಿವೆ. ಯಾ ಪಿ ಎಸ್ ಐ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುತ್ತೆ ಒಂದು ಕ್ವಶನ್. ಓಕೆ, ಎರಡು ಕರೆಕ್ಟ್ ಆಗಿವೆ. Option C is the right answer. Okay, ಹದಿನೇಳನೇ ಕ್ವಶನ್, ಹರಪ್ಪ ನಾಗರಿಕತೆಯ ಪ್ರಮುಖ ನಿವೇಶನಗಳಲ್ಲಿ ಒಂದಾದ ಲೋಥಾಲನ್ನು ಉತ್ಖನನ ಮಾಡಿದವರು ಯಾರು? ಹರಪ್ಪ ನಾಗರಿಕತೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಎಫ್ ಡಿ ಎ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಿಕ್ಕಿರುವಂಥ ಒಂದು ಕ್ವಶನ್ ಆಗಿರುತ್ತೆ. ಈ ಒಂದು ಕ್ವಶನ್ ನಾವು ಹುಡುಕಿ ತೆಗೆದಿದ್ದೇವೆ. ಓಕೆ, ಇದು ಲೋಥಾಲನ್ನು ಯಾರು ಉತ್ಖನನ ಮಾಡ್ತಾರಾ ಅಂತ ನೋಡೋದಾದ್ರೆ ನಾವಿಲ್ಲಿ ಎಸ್ ಆರ್ ರಾವ್. ಓಕೆನಾ, S R Rao, D option D option D the right right answer. Okay, Okay, option D is the right answer. ಇದಕ್ಕೆ ಎಸ್ ಆರ್ ರಾವ್ ಅವರು ಇತ್ತು ಉತ್ಖನನವನ್ನು ಮಾಡ್ತಾರೆ. ಓಕೆ, ಇನ್ನು ಹದಿನೆಂಟನೇ ಕ್ವಶನ್, ಬೌದ್ಧ ಮತಕ್ಕೆ ಸಂಬಂಧಿಸಿದ ಪದ್ಮ ಸಂಭವ ವಿಹಾರ ಎಲ್ಲಿದೆ? ಎಫ್ ಡಿ ಎ ಎರಡು ಸಾವಿರದ ಐದರಲ್ಲಿ ಕೇಳಿರುವಂತಹ ಒಂದು ಕ್ವಶನ್ ಆಗಿದೆ. ಸಂಭವ ಪದ್ಮ ಸಂಭವ ವಿಹಾರ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂಥ ಒಂದು ಕ್ವಶನ್ ಆಗಿರುತ್ತೆ. ಇದು ಬೈಲುಕೊಪ್ಪೆ ಅಂತ ತಿಳಿಸೋದಾಗುತ್ತೆ. Option D is the right answer. Bylakuppe Bylakuppe is right answer. ಬೌದ್ಧ ಬೌದ್ಧ ಮತಕ್ಕೆ ಸಂಬಂಧಿಸಿದ ಪದ್ಮ ಸಂಭವ ವಿಹಾರ ಎಲ್ಲಿದೆ ಅಂತ ಕೇಳಿದಾಗ Bylakuppe, option D right answer. P S I ಇಲ್ಲ ಎಫ್ ಡಿ ಎ ಎರಡು ಸಾವಿರದ ಐದರಲ್ಲಿ ಕೇಳಿದಂಥ ಒಂದು ಕ್ವಶನ್. ಇನ್ನು ಬೌದ್ಧ ಧರ್ಮ ಯಾವ ಜೋಡಿ ಹೊಂದಾಣಿಕೆ ಸರಿಯಾಗಿಲ್ಲ? ಇಲ್ಲಿ ನೋಡೋದು, ಇಲ್ಲಿ ಹಿಂಗೆ ಕ್ವಶನ್ ಕೇಳ್ತಾರೆ. ಇಲ್ಲಿ ಏನಪ್ಪ ಇದು ಹೊಂದಿಸಿ ಬರೀ ಅಂತ ಕೇಳೋ ಕ್ವಶನ್ದಲ್ಲಿ ಯಾವುದೇ ಜೋಡಣೆ ಹೊಂದಾಣಿಕೆ ಸರಿಯಾಗಿಲ್ಲ ಅಂತ ಇಲ್ಲಿ ನಾವು ಕೇಳ್ತಾರೆ. ಪಿ ಎಫ್ ಡಿ ಎ ಎರಡು ಸಾವಿರದ ಐದರಲ್ಲಿ ಕೇಳಿರುವಂಥ ಕ್ವಶನ್ನು. ಈ ಕೂರಲ್ಲಿ ನಿಮಗೆ ಕ್ವಶನ್ ಹೀಗೆ ಹೇಳಬಹುದು, ಜ್ಞಾನ ವೇದಾಂತ ಇವಕ್ಕೆ ಹೊಂದಿಸಿ ಬರೆಯೋದು ಹೀಗೆ ಕೇಳ್ತಾರೆ. ಚಾರ್ವಕ ಯಾರು? ಸನ್ಯಾಸಿಗಳು. ಜೈನ ಧರ್ಮ ಯಾವ ತೀರ್ಥಂಕರು? ಹಿಂಗೆ ಇರ್ತವೆ. ಕನಿಷ್ಠ ಅನ್ನೋದು ಇಲ್ಲಿ ನಮಗೆ ಗೊತ್ತಾಗಬೇಕಾಗ್ತದೆ. ಓಕೆ, ಯಾವುದು ಹೊಂದಾಣಿಕೆ ಆಗಿಲ್ಲ ಅಂತ ಕೇಳ್ತಾರೆ. ವೇದಾಂತ ಧ್ಯಾನಕ್ಕೆ ಸಂಬಂಧಪಟ್ಟಿದ್ದು ರೈಟ್ ಆಗಿರುತ್ತೆ. ಬೌದ್ಧ ಧರ್ಮ ಅಷ್ಟಾಂಗ ಮಾರ್ಗಗಳನ್ನು ಪರಿಪಾಲ ಪರಿಪಾಲಿಸುತ್ತದೆ, ಇದು ರೈಟ್ ಐತೆ. ಜೈನ ಧರ್ಮ ತೀರ್ಥಂಕರು ಇರ್ತಾರೆ, ಓಕೆನಾ, ತ್ರಿರತ್ನಗಳು ಅಂತ ಇರ್ತಾರೆ, ಇದು ರೈಟ್ ಆಗಿರುತ್ತೆ. ಆದರೆ ನಾವಿಲ್ಲಿ ಚಾರ್ವಕ ಅಂತ ಇದೆಯಲ್ಲ, ಬೌದ್ಧ ಈ ಸನ್ಯಾಸಿಗಳು ಅಂತ ಇದೆಯಲ್ಲ, ಇದು ಹೊಂದಿಕೊಳ್ಳೋಂಗಿಲ್ಲ ಫ್ರೆಂಡ್ಸ್, ಓಕೆನಾ. ಇಲ್ಲಿ option option four option four is a right answer. ಇದು ಹೊಂದಾಣಿಕೆ ಆಗೋದಿಲ್ಲ. ಎಫ್ ಡಿ ಎ ಎರಡು ಸಾವಿರದ ಐದರಲ್ಲಿ ಕೇಳಿರುವಂಥ ಒಂದು ಕ್ವಶನ್. ಓಕೆ, ಇನ್ನು ಕೊನೆಯ ಕ್ವಶನ್, ಯಾವುದು ಗುಪ್ತರ ಕಾಲಕ್ಕೆ ಸಂಬಂಧಿಸಿಲ್ಲ? ಇಪ್ಪತ್ತನೇ ಕ್ವಶನಲ್ಲಿ ಯಾವುದು ಗುಪ್ತರ ಕಾಲಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳುತ್ತೆ, ಓಕೆನಾ. ಈ ಒಂದು ಕ್ವಶನ್ಗೆ ನಾವು ಇಲ್ಲಿ ಆನ್ಸರ್ ನೋಡೋದಾದರೆ ಫ್ಯೂಡಿಸಲಿಮ್ ಆರಂಭ ಇದು ಸಂಬಂಧಪಟ್ಟಿ ಸಂಬಂಧಪಟ್ಟಿದೆ. ಅವರು ಕೇಳಿದ್ದು ಗುಪ್ ಯಾವುದು ಗುಪ್ತರ ಸಂ ಕಾಲಕ್ಕೆ ಸಂಬಂಧಿಸಿಲ್ಲ ಅಂತೇಳಿ. ವ್ಯಾಪಾರ ಅವನತಿ ಮತ್ತು ನಗರ ಇದು ಆಗುತ್ತೆ, ಇದು ಸಂಬಂಧಪಟ್ಟಿದೆ. ಕಲಿಯುಗ ಪುರಾಣಗಳ ಕಲಿಯುಗ ಚಿತ್ರಣ ಅಂತ, ಪುರಾಣಗಳಲ್ಲಿ ಕಲಿಯುಗ ಚಿತ್ರಣ ಇದು ಹೊಂದ್ಕೊಳ್ಳುತ್ತೆ. ಎಫ್ ಡಿ ಎರಡು ಸಾವಿರದ ಐದರಲ್ಲಿ ಕೇಳಿದ ಕ್ವಶನ್ನು. ಕೇಂದ್ರೀಕೃತ ಓಕೆ, ಇಲ್ಲಿ ಕೇಂದ್ರೀಕೃತ ಸಾಮ್ರಾಜ್ಯಶಾಹಿ ಆಡಳಿತ, ಓಕೆನಾ, ಕೇಂದ್ರೀಕೃತ ಸಾಮ್ರಾಜ್ಯಶಾಹಿ ಆಡಳಿತ ಇದೊಂದು ಹೊಂದಾಣಿಕೆಯಾಗೋದಿಲ್ಲ. ಓಕೆ, ಇದೊಂದು ಇದೆಯಲ್ಲ ಕೇಂದ್ರೀಕೃತ, ಆಪ್ಷನ್ ಡಿ ಇದು ರೈಟ್ ಆನ್ಸರ್. ಓಕೆ, ಇದಕ್ಕೊಂದು ರೈಟ್ ಆನ್ಸರ್ ಆಗುತ್ತೆ. ಇದು ಗುಪ್ತರ ಕಾಲಕ್ಕೆ ಸಂಬಂಧಪಟ್ಟಿಲ್ಲ. ಎಫ್ ಡಿ ಎರಡು ಸಾವಿರದಲ್ಲಿ ಕೇಳಿರೋಂಥ ಒಂದು ಕ್ವಶನ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನನ್ನು ತಿಳ್ಕೊಂಡಿದ್ದೇವೆ ಅಂತ ನೋಡೋದಾದರೆ, ನಾವೀಗ ಪ್ರಾಚೀನ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಬರೀ ಒಂದು ಕೇವಲ ಇಪ್ಪತ್ತು ಪ್ರಶ್ನೆಗಳು ನೋಡಿದ್ದೇವೆ. ಮೇನ್ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಗಳು ಯಾವುದು ಎಕ್ಸಾಮಲ್ಲಿ ಕೇಳಿದ್ದಾರೆ, ಇದು ಸಬ್ಜೆಕ್ಟ್ ವೈಸ್ ಆಗಿರುತ್ತೆ, ಓಕೆನಾ, ಯಾವುದೇ ಟೆನ್ಷನ್ ಇಲ್ಲ. ಪ್ರಾಚೀನ ಇತಿಹಾಸದ್ದು ನ ಹೆಚ್ಚಿನ ಪ್ರಶ್ನೆಗಳಿವೆ, ಅವು ಡೈಲಿ ಒಂದು ಇಪ್ಪತ್ತರಿಂದ ಮೂವತ್ತು ಕ್ವಶನ್ಗಳು ತರುವಂತಹ ಒಂದು ಇದನ್ನು ಮಾಡ್ತೇವೆ. ಬಹಳ ಹೆಚ್ಚು ಬಾರಿ ಕೇಳುವಂಥ ಕ್ವಶನ್ಗಳು ನಾವಿಲ್ಲಿ ಪ್ರೆಸೆಂಟ್ ಮಾಡ್ತೀವಿ ನಿಮಗೆ. ಓಕೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಎಷ್ಟು ಒಂದು ಇಪ್ಪತ್ತು ಕ್ವಶನ್ಗಳನ್ನ ನಾವು ಇಲ್ಲಿ ಎಮ್ ಸಿ ಕ್ಯೂಗಳನ್ನ ನೋಡ್ಕೊಂಡು ನೋಡಿದ್ದೇವೆ. ನೆಕ್ಸ್ಟ್ ಡೇಲಿ ನಾವು ನಾಳೆ ಟುಮಾರೋ ಒಂದು ಮತ್ತೆ ಒಂದು ಇಪ್ಪತ್ತು ಕ್ವಶನ್ ಮುಂದೆ ನಿಮ್ಮ ನಿಮ್ಮ ಕ್ವಶನ್ಗಳ ಮುಂದೆ ನಾವು ಬರ್ತಾ ಇದ್ದೇವೆ. Okay friends, thank you for watching friends.
Okay, thank you. ಮತ್ತೆ ಮುಂದೆ ಒಂದು ವಿಡಿಯೋದಲ್ಲಿ ಸಿಗೋಣ.